ಎಲ್ಲ ಅಧಿಕಾರಿಗಳಿಗೆ ಹೊಂದಿಸುತ್ತಾ ಮತ್ತೆ ಇಲ್ಲಿ ನಡೆದಿರ್ತಕ್ಕಂಥ ಎಲ್ರಿಗೂ ಒಂದಿಸುತ್ತ ನನ್ನ ಒಂದು ಎರಡು ಮಾತ ಇರ್ತೀನಿ ನಮ್ಮ ಮನೆಯಲ್ಲಿ ಪ್ರತಿದಿನ ನಮ್ಮ ತಾಯಿ ಆಗಿರ್ಬೋದು ಅಥವಾ ಹೆಂಡತಿ ಆಗಿರ್ಬೋದು ಅಡುಗೆ ಮಾಡ್ತಾರೆ ಮಾಡಿದ್ರು ಕೆಲವು ಟೈಮ್ ಉಪ್ಪು ಹಾಕೋದು ಖಾರ ಹಾಕೋದು ವಿಷಯ ಮಾಡ್ತಾರಲ್ಲ ಅದೇ ರೀತಿ ಪ್ರತಿ ವರ್ಷ ನೀವು ಹೇಳಿ ಗಣಪತಿ ಹಬ್ಬ ಮಾಡ್ತಾನೆ ಇರ್ತೀರಿ ನಿಮ್ಮಲ್ಲೂ ಕೆಲವೊಂದು ಲೋಪ ದೋಪಗಳು ಆಗ್ತಾ ಇರ್ತವೆ ಇವೆಲ್ಲ ನಮ್ಗೆ ಗೊತ್ತಿದೆ ನಾವ್ಯಾಕೆ ಯಾಕೆ ಕೇಳ್ಬೇಕು ಅನ್ನೋ ಒಂದು ಮನಸ್ಥಿತಿನಲ್ಲಿ ಇಟ್ಕೋಬೇಡಿ ದಯವಿಟ್ಟು ಗಮನ ಇಟ್ಟು ಕೇಳಿ ಹೋದ್ ವರ್ಷದ ಅದ್ರೋದ್ ವರ್ಷ ನೀವೆಲ್ಲ ಪರ್ಮಿಷನ್ ತಗೊಳ್ಳೋದು ಲೇಟ್ ಮಾಡ್ಬಿಟ್ಟು ಆಮೇಲೆ ಹೋಗ್ಬಿಟ್ಟು ದೊಡ್ಡ ದೊಡ್ಡವ್ರ ಕಡೆಯಿಂದ ಎಲ್ಲ ಫೋನ್ ಮಾಡಿಸಿದ್ರಿ ಹೌದಾ ಈ ರೀತಿ ಈಗಲೇ ಇರ್ತಾ ಸಾಕಷ್ಟು ಸಮಯ ಇದೆ ಈಗಲೇನೆ ಪರ್ಮಿಷನ್ ಅಪ್ಲೈ ಮಾಡ್ಕೋಬೇಕು ನೀವು ಇಪ್ಪತ್ತೇಳನೇ ತಾರೀಕು ಗಣಪತಿ ಇಡಬೇಕಾದ್ರೆ ಪರ್ಮಿಷನ್ ಲೆಟರ್ ಇಲ್ಲ ಅಂತಂದ್ರೆ ನಿರ್ದಾಕ್ಷಿಣ್ಯವಾಗಿ ನಾವು ಬಂದು ಕ್ಲೋಸ್ ಮಾಡ್ತೀವಿ ಪೆಂಡಾಲ್ನ ಯಾವುದೇ ಕಾರಣಕ್ಕೂ ಪೆಂಡಾಲ್ ಓಪನ್ ಮಾಡ್ಲಿಕ್ಕೆ ಬಿಡೋಲ್ಲ ಫಸ್ಟು ಪರ್ಮಿಷನ್ ತಗೋಬೇಕು ಕೆಇ ಬಿ ಪರ್ಮಿಷನ್ ಆಗಬೇಕು ಫೈರ್ ಫೋರ್ಸು ಪರ್ಮಿಷನ್ ಆಗಬೇಕು ಎರಡನೇ ನೀವು ಪೆಂಡಾಲೋ ರಸ್ತೆ ಮಧ್ಯದಲ್ಲಿ ಹಾಕೋ ಅಂತ ಯಾವುದೇ ಇದು ಮಾಡೋಕೆ ಹೋಗ್ಬೇಡಿ ಮಾಡಿದ್ರೆ ನಾವು ತೆರವುಗೊಳಿಸ್ತೀವಿ ನಾವೇನು ಇಮಿಡಿಯೇಟಾಗಿ ಬರ್ತೀವಿ ನೀವು ಏನು ಕೇಳ್ಕೊಂಡ್ರು ನಾವು ಬಿಡೋದಿಲ್ಲ ನೀವು ರಸ್ತೆ ಮೇಲೆ ದಯವಿಟ್ಟು ಹಾಕಬೇಡಿ ಸೈಡಲ್ಲಿ ಹಾಕೊಡಿ ಸಾರ್ವಜನಿಕ ಸ್ಥಳದಲ್ಲಿ ಸಾಧ್ಯ ಹಾಕೊಳ್ಳಿ ಇವ್ರು ಆ ಪ್ರೈವೇಟ್ ಜಾಗ ನಿಮ್ಮ ಮನೆಗಳಲ್ಲಿ ಮುಂದೆ ಎಲ್ಲನೂ ಏನು ಬೇಕೋ ಮಾಡ್ಕೊತೀರಿ ಆದರೆ ಸಾರ್ವಜನಿಕರಿಗೆ ಸಾರ್ವಜನಿಕ ನೀವೇ ಸಾರ್ವಜನಿಕರು ನಿಮಗೆ ತೊಂದರೆ ಆಗೋ ರೀತಿಯಲ್ಲಿ ನೀವು ಹಾಕೊಳಕ್ಕೆ ಹೋಗ್ಬೇಡಿ ಕೆಲವ್ರೆ ಎತ್ತಿನ ಗಾಡಿ ಹೋಗ್ಬೇಕು ಕಾರ್ ಹೋಗ್ಬೇಕು ಎಮರ್ಜೆನ್ಸಿ ಆಂಬ್ಯುಲೆನ್ಸ್ ಹೋಗ್ಬೇಕು ಅಂತಾರೆ ಇರ್ತವೆ ಹಾಗಾಗಿ ದಯವಿಟ್ಟು ರಸ್ತೆ ಮಧ್ಯದಲ್ಲಿ ಹಾಕೋಬಾರ್ದು ಕೆ ಬಿ ಆ ಪರ್ಮಿಷನ್ ತಗೋಬೇಕು ಅದು ಎಷ್ಟು ನೀವು ವೈರನ್ ಕನೆಕ್ಷನ್ ಕೊಡ್ತೀರಿ ಈಗ ವೈರ್ ಹೋರ್ಸ್ ಅವರು ಹೇಳಿದ್ರು ದೀಪ ಹಚ್ಬೇಕಾದ್ಲಿ ಅಥವಾ ನೀವು ಲೈಟ್ ಹಾಕ್ಬೇಕಾದ್ಲಿ ಅಥವಾ ನೀವು ಲೈಟ್ ಅರೇಂಜ್ಮೆಂಟ್ ಮಾಡ್ತಿರ್ತೀರಲ್ಲ ಅಲ್ಲಾಗ್ಲಿ ವೈರನ್ನ ಡ್ಯಾಮೇಜ್ ಇದೆ ಅದು ಅಂತೆಲ್ಲ ನೋಡ್ಕೋಬೇಕು ಯಾಕಂದ್ರೆ ಬೆಂಕಿ ಬಿದ್ದು ಅನಾಹುತ ಆಗೋ ಚಾನ್ಸಸ್ ಜಾಸ್ತಿ ಇರ್ತವೆ ಆದ ಕಾರಣ ಆ ರೀತಿ ಮಾಡಕ್ ಹೋಗ್ಬಾರ್ದು ಆಮೇಲೆ ರಾತ್ರಿ ವೇಳೆ ಪೆಂಡಲ್ನಲ್ಲಿ ನಲ್ಲಿ ಕಡ್ಡಾಯವಾಗಿ ಒಂದು ಮಲಗಲೇಬೇಕು ಇಲ್ಲ ಅಂತಂದ್ರೆ ವಿಸರ್ಜನೆ ಮಾಡಿಸ್ಬಿಡ್ತೀವಿ ಬೆಳಿಗ್ಗೆ ಬಂದು ರಾತ್ರಿ ಹೊತ್ತು ಪೆಂಡಲ್ ಖಂಡಿತ ಹೋಗ್ಲಿ ಇಬ್ರು ಮಾತ್ರ ಮಿಸ್ ಮಾಡ್ಕೊಬೇಡಿ ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತೀರಿ ಎಲ್ಲಾ ಊರುಗಳಲ್ಲೂ ಎಲ್ಲಾರು ಪೊಲೀಸ್ ಆಗಲ್ಲ ಹೆಣ್ಮಕ್ಳು ಬರ್ತಿರ್ತಾವ ಹೋಗ್ತಿರ್ತವೆ ಕೆಲವು ನೀವೇನು ಯೋಜಕರಿದ್ದೀರಿ ನೀವೆಲ್ಲ ಐದೈದು ಜನದ್ದು ನೀವು ಆಧಾರ್ ಕಾರ್ಡ್ ಎಲ್ಲ ತಗೊಂಡಿರ್ತೀವಲ್ಲ ಏನೇ ಗಲಾಟೆ ಆದ್ರೂ ಗಣೇಶನ್ ಸಂಬಂಧ ಯಾವುದೇ ಹೆಣ್ಮಕ್ಳಿಗೆ ಏನನ್ನ ಕೀಟ್ಲೆ ಆಯಿತು ಯಾವ್ದಾರು ತೊಂದರೆ ಆಯಿತು ಅಂತಂದ್ರೆ ನಿಮ್ಮ ಐದು ಜನದ ಮೇಲೆ ಪ್ರಕರಣ ದಾಖಲಾಗುತ್ತೆ ಹೊಡೆದವ್ರ ಮೇಲೂ ಆಗುತ್ತೆ ನೀವೇನು ಐದು ಜನ ಬಂದ್ಬಿಟ್ಟು ನಮ್ಗೆ ಆಧಾರ್ ಕಾರ್ಡ್ ಕೊಡ್ತೀರಿ ಅದಕ್ಕೆ ಬಾಧ್ಯತೆ ನಿಮ್ದದು ಸಾಂಸ್ಕೃತಿಕ ಕಾರ್ಯಕ್ರಮ ಆರ್ಕೆಸ್ಟ್ ಆಗಿರ್ಬೋದು ಇನ್ನೊಂದು ಆಗಿರ್ಬೋದು ಕುಡ್ದು ಬಂದು ಗಲಾಟೆ ಮಾಡೋದು ಅಥವಾ ಓದುವರ್ಷದ ಯಾವುದೋ ಒಂದು ಗಮನದಲ್ಲಿಟ್ಕೊಂಡು ಏನೋ ನಾವು ಗುಂಪು ಕಟ್ಕೊಂಡ್ಬಿಟ್ಟಿದ್ದೀವಿ ನಮ್ಗೆ ಒಂದು ಪವರ್ ಐತೆ ನಾವೆಲ್ಲ ಮುಂದಾಗ್ಬಿಟ್ಟಿದ್ದೀವಿ ಅವ್ನು ನೋಡ್ಕೊಂಡ್ಬಿಡೋಣ ಅನ್ನೋದು ಇಂಥವೆಲ್ಲ ಮಾಡಕ್ಕೆ ಹೋಗ್ಬಾರ್ದು ಏನನ್ನ ಗಣೇಶ ಟೈಮಲ್ಲಿ ಏನನ್ನ ಗಲಾಟೆಗಳು ಮಾಡಿದ್ರೆ ರೌಡಿ ಶೀಟ್ ಓಪನ್ ಮಾಡಬೇಕು ಅಂತ ಆದೇಶ ಆಗಿದೆ ಸರ್ಕಾರದಿಂದ ಯಾರು ಯಾವುದೋ ಕಾರಣಕ್ಕೂ ಅಂತ ಗಲಾಟೆಗಳು ಮಾಡ್ಕೊಳಕ್ ಹೋಗ್ಬಿಡಿ ಗಣೇಶ ಅಂತಾರಲ್ಲ ಯಾವುದೇ ಒಂದು ಸೆನ್ಸಿಟಿವ್ ಮ್ಯಾಟರ್ ವಿಚಾರದಲ್ಲಿ ಏನನ್ನ ಗಲಾಟೆಗಳಾಯ್ತು ಅಂತಂದ್ರೆ ಅದನ್ನ ತುಂಬಾ ಸ್ಟ್ರಿಕ್ಟ್ ಆಗಿ ತಗೋಬೇಕು ಅಂತಂದ್ಬಿಟ್ಟು ಈ ಹಿಂದಿನಿಂದ ಆದೇಶ ಇದೆ ಹಾಗಾಗಿ ಯಾವುದೇ ಕಾರಣಕ್ಕೂ ಯಾವುದೇ ಗಲಾಟೆಗಳು ಇನ್ವಾಲ್ವ್ ಮಾಡ್ಕೊಳಕ್ ಹೋಗ್ಬೇಡಿ ಯಾವುದೋ ಒಂದು ಆರ್ಕೆಸ್ಟ್ರಾ ಆಗಿರ್ಬೋದು ನಾಟಕ ಆಗಿರ್ಬೋದು ಏನೇ ಇದ್ರು ಮೊದಲೇ ಪರ್ಮಿಷನ್ ತಗೋಬೇಕು ಎರಡ ದಿನ ಮೊದ್ಲೆ ಪರ್ಮಿಷನ್ ತಗೋಬೇಕು ಯಾಕೆಂತಂದ್ರೆ ನಾವು ಬಂದೋಬಸ್ತ್ ಮಾಡ್ಬೇಕಲ್ವಾ ಹಾಗಾಗಿ ಒಂದ್ ಎರಡು ದಿನದ ಮೊದ್ಲೆ ನೀವೆಲ್ಲ ಪರ್ಮಿಷನ್ ಅಪ್ಲೈ ಮಾಡಿ ಪರ್ಮಿಷನ್ಗೆ ತಗೋಬೇಕು ಇದಾದ್ಮೇಲೆ ನೀವು ಲಾಸ್ಟ್ ಏನು ವಿಸರ್ಜನೆ ಮಾಡ್ತೀರಿ ಹಗಲಲ್ಲೇ ಮಾಡ್ಬೇಕು ರಾತ್ರಿ ಹೋದ್ ದಯವಿಟ್ಟು ಮಾಡಕ್ ಹೋಗ್ಬಿಟ್ಟು ಪತ್ರಿಕೆಗಳೆಲ್ಲ ಹೋಗ್ತಾ ಇರ್ತೀರಿ ಇಬ್ಬರು ಸತ್ತೋದ್ರು ಮೂರ್ ಜನ ಸತ್ತೋದ್ರು ಅಂತ ಅಂದ್ಬಿಟ್ಟು ವಿಸರ್ಜನೆ ಮಾಡೋ ಟೈಮಲ್ಲಿ ಕತ್ಲಲ್ಲಿ ಕಾಣಲ್ಲ ಈಗಾಗಲೇ ಮಳೆ ಬಂದಿದೆ ಎಲ್ಲ ಕಡೆ ಕೆಸರಿದೆ ಕೆರೆಗಳಲ್ಲಿ ಹೊಂಡಗಳಲ್ಲಿ ಎಲ್ಲಾ ಕೆಸ್ರಿದೆ ಹೌದಾ ನೀವು ಹೋಗ್ಬಿಟ್ಟು ಬಿಡಕ್ ಅವಾಗ ಅವಾಗೆಲ್ಲ ಕೆಸರಾದ್ರೆ ಹಬ್ಬ ಮಾಡಿ ಸಂತೋಷವಾಗಿ ಮಾಡಿ ಯಾವ್ದೇ ಕಾರಣಕ್ಕೂ ಏನು ಅನಾಹುತ ಮಾಡ್ಕೊಳಕ್ ಹೋಗ್ಬೇಡಿ ಹಾಗಾಗಿ ನೀವೇನು ವಿಸರ್ಜನೆ ಮಾಡಕ್ ಹೋಗ್ತೀರ ಅವಾಗೂ ಪರ್ಮಿಷನ್ ತಗೋಬೇಕು ಮತ್ತೆ ಆಗ್ಲಿದ್ದಂಗೆ ನೀವು ವಿಸರ್ಜನೆ ಮಾಡಬೇಕಾಗುತ್ತೆ ಮಾಡ್ಬೋದಾ ವಿಸರ್ಜನೆ ದಿನ ಯಾವುದೇ ಕಾರಣಕ್ಕೂ ಸರ್ಕಾರದ ಆದೇಶ ನಿಮ್ಗೆಲ್ಲ ಗೊತ್ತಿದೆ ಪೀಟರ್ ಎಲ್ಲ ಹಾಕಿದ್ರಲ್ಲ ಈಗ ನಮ್ಮ ಸಾಹೇಬ್ರೆಲ್ಲ ಹೇಳ್ತಾರೆ ಡಿ ಜೆ ಯಾರಿಗೂ ಪರ್ಮಿಷನ್ ಇಲ್ಲ ಯಾವುದೇ ಕಾರಣಕ್ಕೂ ಯಾವುದೇ ಡಿ ಜೆ ಇಲ್ಲ ಮತ್ತೆ ಏನ್ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇಷ್ಟೊತ್ತು ಮಾತಾಡೋದೆಲ್ಲ ಮುಕ್ಕೊಂಡ್ರು ದಯವಿಟ್ಟು ಅದನ್ನ ನೋಡ್ಕೊಳ್ಳಿ ಅದರಿಂದ ನಮ್ಮ ನಮ್ಮ ಜೀವಗಳಿಗೆ ಹಸುಗಳಿಗೆ ಮತ್ತೆ ಬೇರೆ ನಮ್ಮ ಎಲ್ಲ ಜೀವಗಳಿಗೂ ತೊಂದರೆ ಆಗ್ತೈತೆ ಆದ ಕಾರಣ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇದ್ರೆ ನಾವು ಇಡ್ಲಿಕ್ಕೆ ಬಿಡೋಲ್ಲ ಡಿ ಜೆ ಹಿಂಗೆ ಪಿ ಅದ ಪಿ ಓ ಪಿ ಪಿ ಓ ಪಿ ಪಿ ಗಣಪತಿ ಇಡಕ್ಕಿಲ್ಲ ಮತ್ತು ಯಾವುದೇ ಡಿ ಜೆ ಇಲ್ಲ ಇದು ಗಣಪತಿಗೆ ಸಂಬಂಧಪಟ್ಟಂತ ವಿಚಾರ ಇದ್ಮೇಲೆ ಅದು ಇದ್ದು ಕಳೆದ ಬಾರಿ ನೋಡಿದ್ವಿ ಬಾಂಬ್ ನಾಯಸರು ಇಲ್ಲೇ ಕೂತಿದ್ದಾರೆ ಡಿ ಎಸ್ ಪಿ ಸಾಹೇಬರು ಇದ್ರು ನಮಗೂ ಕುದೇ ಬಿತ್ತು ಆ ಏನ್ ಪೋಲ್ಸ್ ಇದೆ ಈ ಟೈಮು ಕಡ್ಡಾಯವಾಗಿ ಆ ಪೋಲ್ಸ್ ಮಾಡಲಿಕ್ಕೆ ಬಿಡೋದಿಲ್ಲ ಏನಾರ ಬಿಡ್ತು ಅಂತಂದ್ರೆ ನಿಮ್ ಜವಾಬ್ದಾರಿ ನಮ್ ಬಾಂಬ್ಗೆ ಬಾಂಬ್ ಲಾಸ್ಟ್ ಒಳ್ಳೆ ಬಾಂಬ್ ಇತ್ತು ಇಲ್ಲಿಗೆ ಏಟಿತ್ತು ರಕ್ತ ಬಂತು ಅಲ್ವಾ ಹೌದು ಸರಿಯಾಗಿ ಬಾಂಬ್ ಇತ್ತು ಆಮೇಲೆ ಆ ವಯಸ್ಸಿದೆಯಲ್ಲ ಕೈವಿ ಎಲ್ಲ ವಯಸ್ಸಿದೆಯಲ್ಲ ಒಂದು ಮೂರ್ನಾಲ್ಕ ಜಸ್ಟ್ ಮಿಸ್ ಆಯ್ತು ಹಂಗಾಯ್ತು ಅಂತ ಎಷ್ಟು ಜನ ಸಾಯ್ತೀರಿ ಅವಾಗಂತೂ ಕರೆಂಟ್ ಟೈಕ್ಸ್ಲಿಕ್ ಆಗಲ್ಲ ನೀವು ದಯವಿಟ್ಟು ಹೇಳ್ಬೇಕು ಯಾವುದೇ ಕಾರಣಕ್ಕೂ ಅದು ಈ ಟೈಮ್ ಮಾತ್ರ ಆ ಬಂಬ ತರ್ಲಿಕ್ಕೆ ಸಾಧ್ಯನೇ ಇಲ್ಲ ಅದನ್ನ ತಂದ್ರೆ ಮಾತ್ರ ನಾವು ಬಿಡೋದು ಇಲ್ಲ ಅದೊಂದು ಇದು ಮಾಡ್ಕೋಬೇಕು ಆ ಸ್ಪಿಟ್ಲೇನ ಡಿ ಜೆ ಇಲ್ಲ ಅದಕ್ಕೆ ಸರ್ಕಾರನೇ ಆದೇಶ ಮಾಡಿಬಿಟ್ಟಿದೆ ಹೇಳ್ತಾರೆ ಸಾವ್ರ್ ಹೇಳ್ತಾರೆ ದಯವಿಟ್ಟು ಈದ್ ಮೀಲಾದ್ರು ಅಷ್ಟೇ ಆ ಹುಡುಗರು ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕಾಗ್ತದೆ ಆ ಕೂಲ್ದೊಂದು ನಮ್ಮ ಸಮಸ್ಯೆ ಇದೆ ಮತ್ತೆ ಸಂಜೆ ಸ್ವಲ್ಪ ಬೇಗ ಮುಗಿಸ್ಬೇಕು ಇದ್ರ ಮಧ್ಯೆ ಈಗ ಬಂದು ಕೇಳ್ತಾ ಇದ್ರು ವಿಶ್ವ ಹಿಂದೂ ಪರಿಷತ್ ಏನು ಕೃಷ್ಣ ಜನ್ಮಾಷ್ಟಮಿ ಪ್ರತಿ ಕೃಷ್ಣ ಜನ್ಮಾಷ್ಟಮಿ ದಿವಸ ಒಂದು ಅವರೊಂದು ಆ ಜಾತಾ ಕಿದ್ರು ಈಗ ಮಾಡ್ತೀವಿ ಅಂತ ಹೇಳ್ತಾರೆ ನಾವು ಸಾವ್ರೆಲ್ಲ ಡಿಸ್ಕಸ್ ಮಾಡೋದಕ್ಕೆ ಪರ್ಮಿಷನ್ ಮಾಡಿ ಹೇಳ್ತಾರೆ ಅದ್ರೂ ಅಷ್ಟೇ ಶಾಂತಿಯುತವಾಗಿ ಮಾಡ್ಕೊಂಡು ಏನೋ ಘೋಷಣೆಗಳು ಯಾವುದೋ ಯಾವುದೇ ಹಬ್ಬದಲ್ಲಿ ಬೇರೆಯವ್ರಿಗೆ ಯಾವುದೇ ಒಂದು ನೋವಾಗೋ ರೀತಿಯಲ್ಲಿ ಘೋಷಣೆಗಳಿಗೆ ಕೂಡದಂಥದ್ದಾಗಲಿ ಅಥವಾ ಎಕ್ಸರಿಸದಂತಾಗಲಿ ಆ ರೀತಿ ಏನು ಮಾಡಬಾರ್ದು ನಾವು ಅಧಿಕಾರಿಗಳು ಬರ್ತೀವಿ ನಾವು ಇಲ್ಲಿಂದ ಹೋಗ್ತೀವಿ ಜನಗಳು ನೀವಿದೆ ಇಲ್ಲೇ ಇದೇ ಊರಲ್ಲಿ ಇರ್ತೀರಿ ಎಲ್ಲರ ಬದಲು ಮುಖಾ ನೋಡ್ಕೊತಾ ಇರ್ತೀರಿ ಪ್ರತಿಯೊಂದು ಹಬ್ಬನ ಸಂತೋಷವಾಗಿ ಆಚರಣೆ ಮಾಡಿ ಯಾವುದೇ ಅನಾಹುತಗಳಿಗೆ ದಾರಿ ಕೊಡಬೇಡಿ ಮತ್ತೆ ನಿಮ್ಮ ನಿಮ್ಮಲ್ಲಿ ದೋಷ ಬೆಳೆಯೋದು ಬೇಡ ಎಲ್ಲರೂ ಸಂತೋಷವಾಗಿ ಈ ಹಬ್ಬಗಳನ್ನು ಮಾಡಲಿ ನಿಮ್ಗೆಲ್ರಿಗೂ ಈದ್ ಮಿಲಾದ್ ಆಗಿರ್ಬೋದು ಗಣೇಶ ಆಗಿರ್ಬೋದು ಎಲ್ಲ ಹಬ್ಬದ ಶುಭಾಶಯಗಳನ್ನು ಕೊಟ್ಟಾ ನನ್ನ ಮಾತು ಥ್ಯಾಂಕ್ ಯು